ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ನೇಮಿಚಂದ್ರ ಅವರು ಬರೆದಿರತಕ್ಕಂತಹ ಕಾಲು ಹಾದಿಯ ಕೋಲ್ಮಿಂಚುಗಳು ಮಹಿಳಾ ವಿಜ್ಞಾನಿಗಳಂತಕ್ಕಂಥ ಕೃತಿಯಿಂದ ಅದೇ ಹೆಸರಿನ ಲೇಖನವನ್ನು ಇವತ್ತು ನಾವು ಚರ್ಚೆ ಮಾಡೋಣ. ಲೇಖನದ ಶೀರ್ಷಿಕೆ ಕಾಲು ಹಾದಿಯ ಕೋಲ್ಮಿಂಚುಗಳು ಮಹಿಳಾ ವಿಜ್ಞಾನಿಗಳು. ಲೇಖನವನ್ನು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಲೇಖಕರ ಪರಿಚಯವನ್ನು ನಾವು ಗಮನಿಸೋದಾದರೆ, ಐದು ಏಳು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರೊಫೆಸರ್ ಜಿ ಗುಂಡಣ್ಣ ಮತ್ತು ತಿಮ್ಮಕ್ಕ ಅಂತಕ್ಕಂತಹ ದಂಪತಿಯ ಮಗಳಾಗಿ ನೇಮಿಚಂದ್ರ ಅವರು ಚಿತ್ರದುರ್ಗದಲ್ಲಿ ಜನಿಸ್ತಾರೆ. ಇವರ ಕೃತಿಗಳು ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ, ಮತ್ತೆ ಬರೆದ ಕತೆಗಳು, ಯಾದವ್ ಶೇಮ್, ನೊಬೆಲ್ ಪ್ರಶಸ್ತಿ ವಿಜೇತ ಮಹಿಳಾ ವಿಜ್ಞಾನಿಗಳು, ಪೆರುವಿನ ಪವಿತ್ರ ಕಣಿವೆಯಲ್ಲಿ, ಸಾಹಿತ್ಯ ಮತ್ತು ವಿಜ್ಞಾನ, ಹೀಗೆ ಅನೇಕ ಕೃತಿಗಳನ್ನು ನಾವು ಗಮನಿಸ್ಬೋದು. ಇವರ ಸಾಹಿತ್ಯ ಸೇವೆಗೆ ಆರ್ಯಭಟ ಪ್ರಶಸ್ತಿ, ವಿಜ್ಞಾನ ಸಾಹಿತ್ಯ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ ಸಿಕ್ಕಿದವು. ಇವತ್ತು ನಾವು ಚರ್ಚೆ ಮಾಡೋದಕ್ಕೆ ಹೊರಟಿರ್ತಕ್ಕಂತಹ ಕಾಲು ಹಾದಿಯ ಕೋಲ್ಮಿಂಚುಗಳು ಮಹಿಳಾ ವಿಜ್ಞಾನಿಗಳು ಅಂತಕ್ಕಂಥ ಲೇಖನದಲ್ಲಿ ಹಿಂದೆ ವಿಜ್ಞಾನ ರಂಗಕ್ಕೆ ಮಹಿಳೆಯ ಪ್ರವೇಶವನ್ನು ಈ ಪುರುಷ ಮನಸ್ಥಿತಿ ಅಂತಕ್ಕಂಥದ್ದು ಹೇಗೆ ತಡೆಗಟ್ಟಿತ್ತು, ಅವರನ್ನು ಬರದ ಹಾಗೆ ಯಾವ ರೀತಿಯಲ್ಲಿ ಶೋಷಣೆ ಮಾಡ್ತು ಅಂತಕ್ಕಂಥ ವಿಚಾರಗಳನ್ನು ಕುರಿತು ಬಹಳ ಸುದೀರ್ಘವಾಗಿ ಲೇಖಕರು ಇಲ್ಲಿ ಚರ್ಚೆ ಮಾಡ್ತಾರೆ. ಮೇರಿ ಕ್ಯೂರಿ ಆಗಿರ್ಬೋದು, Sibylla, Miss Louise Henry, Mary Lavoisier, Agnodice, Sophia, Emilie du Chatelet, James Barry, Henrietta Faber, ಭಾರತದ ರೂಪಮಂಜರಿ, ಈಜಿಪ್ಟಿನ ಮೆರಿಟ್ತಾ, ಎಲಿಸರ್ Dido, Cleopatra, Hypatia, Hildegard, Trotula Plaatje Arias, Jacob Felice, Caroline Herschel, Sophia, Ada Augusta, Elizabeth Blackwell, Lise Meitner, Karen Horney, Rachel Carson, Rosalind Franklin, Mileva Maric, Maria Reiche, Jane Goodall, ಹೀಗೆ ಅನೇಕ ಮಹಿಳಾ ವಿಜ್ಞಾನಿಗಳ ಅವರ ಸಾಧನೆಗಳ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕಟ್ಕೊಡ್ತಕ್ಕಂಥದ್ದನ್ನು ಇಡೀ ಲೇಖನದಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸ್ತೀವಿ. ಆರಂಭದಲ್ಲಿ ವೈಜ್ಞಾನಿಕ ಕ್ರಾಂತಿಗೆ ನಾಂದಿಯಾಗಿದ್ದು ಸಾವಿರದ ಐನೂರ ನಲವತ್ತ್ಮೂರರಲ್ಲಿ. ಸುಮಾರು ನಾನ್ನೂರ ಎಪ್ಪತ್ತ್ಮೂರು ವರ್ಷಗಳ ಹಿಂದೆ ನಿಕೋಲಸ್ ಕೋಪರ್ನಿಕಸನ ಸೂರ್ಯಕೇಂದ್ರಿತ ಸಿದ್ಧಾಂತ ಪ್ರಕಟವಾದ ವರ್ಷವಾಗಿದೆ. ಭಾರತದಲ್ಲಿ ವೈಜ್ಞಾನಿಕ ಸಂಶೋಧನೆಯಲ್ಲಿ ತೊಡಗಿರುವ ವಿಜ್ಞಾನಿಗಳಲ್ಲಿ ಶೇಕಡ ಹತ್ತಕ್ಕಿಂತಲೂ ಕಡಿಮೆ ಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ ಅಂತೇಳಿ ಲೇಖನವನ್ನು ಆರಂಭ ಮಾಡ್ತಾರೆ. ಈ ಲೇಖನದಲ್ಲಿ ವೈಜ್ಞಾನಿಕವಾಗಿ ಮನುಷ್ಯ ಆಲೋಚನೆ ಮಾಡಿ ಸುಮಾರು ನಾನ್ನೂರ ಎಪ್ಪತ್ತ್ಮೂರು ವರ್ಷಗಳಾಗ್ತಾ ಬಂತು. ಸುಮಾರು ಸಾವಿರದ ಐನೂರ ನಲವತ್ತ್ಮೂರು ನಲವತ್ತ್ಮೂರರಲ್ಲಿ ಕೋಪರ್ನಿಕಸ್ ಅಂತಕ್ಕಂತಹ ವಿಜ್ಞಾನಿ ಸೂರ್ಯಕೇಂದ್ರಿತ ಸಿದ್ಧಾಂತವನ್ನು ಮಂಡನೆ ಮಾಡ್ತಾನೆ. ಸೂರ್ಯನ ಸುತ್ತ ಗ್ರಹಗಳು ಸುತ್ತುತ್ತವೆ ಅಂತಕ್ಕಂಥ ತನ್ನ ವಾದವನ್ನು ಮಂಡನೆ ಮಾಡ್ತಾನೆ. ಅದಕ್ಕಿಂತ ಮುಂಚೆ ಭೂಮಿಯ ಸುತ್ತ ಎಲ್ಲ ಗ್ರಹಗಳು ಸುತ್ತುತ್ತವೆ ಅಂತೇಳಿ ನಂಬಿಕೊಂಡಿದ್ರು. ಹಾಗಾಗಿ ಈ ರೀತಿಯಲ್ಲಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿದ ಕಾಲಘಟ್ಟ ಅಂದರೆ ಸಾವಿರದ ಐನೂರ ನಲವತ್ತ್ಮೂರು ಕೋಪರ್ನಿಕಸನ ಕಾಲ. ಅಂದರೆ ಅಂದಿನಿಂದ ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಕ್ಕಂಥ ಒಂದು ಭಾ ಮನೋಭಾವನೆಯನ್ನು ಈ ಮನುಷ್ಯ ಕುಲ ಅಂತಕ್ಕಂಥದ್ದು ಬೆಳೆಸ್ಕೊಳ್ತು. ಆದರೆ ಈ ವೈಜ್ಞಾನಿಕ ಸಂಶೋಧನೆಯಲ್ಲಿ ಇವತ್ತಿನವರೆಗೂ ಕೂಡ ಮಹಿಳೆಯರ ಪ್ರವೇಶ ಅಂತಕ್ಕಂಥದ್ದು ಬಹಳ ಕಡಿಮೆ. ಶೇಕಡ ಹತ್ತಕ್ಕಿಂತಲೂ ಕಡಿಮೆ ಸಂಖ್ಯೆಯಲ್ಲಿ ಮಹಿಳೆಯರು ಈ ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಕ್ಕಂಥ ಈ ವಿಜ್ಞಾನದಲ್ಲಿ ತೊಡ್ಕೊಂಡಿರ್ತಕ್ಕಂಥವರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಇದೆ ಅಂತಕ್ಕಂಥದ್ದನ್ನು ಚರ್ಚೆ ಮಾಡ್ತಾರೆ. ಇದಾದಮೇಲೆ ಆರಂಭಕ್ಕೆ ಮೇರಿ ಕ್ಯೂರಿಯವರ ಬಗ್ಗೆ ಚರ್ಚೆ ಮಾಡ್ತಾರೆ. ಇಪ್ಪತ್ತನೆಯ ಶತಮಾನದ ಆದಿಭಾಗದಲ್ಲಿ ಯಾವ ಸೌಕರ್ಯವೂ ಇಲ್ಲದೆ ಮೇರಿ ಕ್ಯೂರಿ ಅಂತಕ್ಕಂಥವಳು ರೇಡಿಯಮ್ಮನ್ನು ಕಂಡುಹಿಡಿತಾಳೆ. ಹಾಗಾಗಿ ವಿಜ್ಞಾನದ ಎರಡು ವಿಭಾಗಗಳಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದಂತಹ ಏಕೈಕ ಮೊದಲ ವಿಜ್ಞಾನಿ ಅಂತಂದರೆ ನಾವು ಮೇರಿ ಕ್ಯೂರಿ ಅಂತೇಳಿ ಬಹಳ ಖುಷಿಯಿಂದ ನಾವು ಹೇಳ್ತೀವಿ. ಆದರೆ ಇಷ್ಟು ದೊಡ್ಡ ಸಾಧನೆ ಮಾಡಿದರೂ ಕೂಡ ಅವತ್ತಿನ ಕಾಲಕ್ಕೆ ಫ್ರಾನ್ಸ್ ವಿಜ್ಞಾನ ಅಕಾಡೆಮಿ ಅಂತಕ್ಕಂಥದ್ದು ಮೇರಿಯನ್ನು ಹೆಣ್ಣು ಅನ್ನೋ ಕಾರಣಕ್ಕಾಗಿ ಅವಳನ್ನು ಆ ಅಕಾಡೆಮಿಯ ಒಳಗೆ ಪ್ರವೇಶ ಕೊಡೋದಕ್ಕೆ ನಿರಾಕರಣೆಯನ್ನು ವ್ಯಕ್ತಪಡಿಸ್ತು. ಆ ವಿಜ್ಞಾನ ಅಕಾಡೆಮಿಯ ಒಳಗೆ ಬಿಟ್ಕೊಳ್ಳಲಿಲ್ಲ. ಆನಂತರದಲ್ಲಿ ಅವಳು ಕ್ಯಾನ್ಸರ್ಗೆ ಒಳಗಾಗಿ ಸತ್ತೋಗ್ತಾಳೆ. ಆದರೆ ಒಂದು ವೇಳೆ ಏನಾದರೂ ಅವತ್ತು ನೀವು ಪ್ರಯೋಗಾಲಯಗಳಲ್ಲಿ ಹೆಣ್ಣಿಗೇನಾದರೂ ಅವಕಾಶಗಳು ಕೊಟ್ಟಿದ್ದರೆ ಇನ್ನಷ್ಟು ಅವಳು ಪ್ರಯೋಗಗಳಿಗೆ ಒ ತನ್ನನ್ನು ತಾನು ಒಡ್ಡಿಕೊಂಡು ಅನೇಕ ಹೊಸತನ್ನು ಕಂಡುಹಿಡಿತಾ ಇದ್ಲು. ಆದರೆ ಈ ವ್ಯವಸ್ಥೆ ಅಂತಕ್ಕಂಥದ್ದು ಹೆಣ್ಣು ಅನ್ನೋ ಕಾರಣಕ್ಕಾಗಿ ಅವಳನ್ನು ನಿರಾಕರಿಸ್ತು ಪ್ರಯೋಗಾಲಯಗಳಿಗೆ ಬರ್ತಕ್ಕಂಥದ್ದನ್ನು ಅಂತೇಳಿ ಚರ್ಚೆ ಮಾಡ್ತಾರೆ.
ಮುಂದುವರೆದು ಅಮೇರಿಕದ ಪೇಟೆಂಟ್ ಕಚೇರಿ, ಅಮೇರಿಕದಲ್ಲಿ ಪೇಟೆಂಟ್ ಕಚೇರಿ ಆರಂಭ ಆಗಿದ್ದು ಸಾವಿರದ ಏಳ್ನೂರ ತೊಂಬತ್ತರಲ್ಲಿ. ಆ ಸಂದರ್ಭದಲ್ಲಿ ಅಂದರೆ ಸಾವಿರದ ಏಳ್ನೂರ ಹದಿನೈದರಲ್ಲಿ ಮೊಟ್ಟ ಮೊದಲ ಪೇಟೆಂಟ್ ಪಡೆದವರು ಯಾರು ಅಂತಂದರೆ ಪೆನ್ಸಿಲ್ವೇನಿಯಾದ ಸಿಬಿಲ್ಲಾ ಅಂತಕ್ಕಂಥ ಮಹಿಳೆ. ಮುಸುಕಿನ ಜೋಳವನ್ನು ಶುಭ್ರಗೊಳಿಸ್ತಕ್ಕಂತಹ ಸಾಧನವನ್ನು, ಸಲಕರಣೆಯನ್ನು ಇವಳು ಕಂಡುಹಿಡಿತಾಳೆ. ಆದರೆ ಸಾವಿರದ ಏಳ್ನೂರ ಹದಿನೈದರಲ್ಲಿ ಪೇಟೆಂಟ್ ಯಾರ ಹೆಸರಿಗೆ ಹೋಗ್ತಾ ಇತ್ತು ಅಂತಂದರೆ ಹೆಣ್ಣಿನ ಹೆಸರಿಗೆ ಬರ್ತಾ ಇರಲಿಲ್ಲ. ಹಕ್ಕು ಅಂತಕ್ಕಂಥದ್ದು ಹಕ್ಕು ಅಂತಕ್ಕಂಥದ್ದು ಪುರುಷನ ಹೆಸರಿಗೆ ಹೋಗ್ತಾ ಇತ್ತು. ಹಾಗಾಗಿ ಮುಸುಕಿನ ಜೋಳವದ ಜೋಳವನ್ನು ಶುಚಿಗೊಳಿಸುವ ಸಾಧನವನ್ನು, ಸಲಕರಣೆಯನ್ನು ಕಂಡುಹಿಡಿದಿದ್ದು ಸಿಬಿಲ್ಲ ಆದರೂ ಕೂಡ ಗೌರವ, ಹೆಸರು, ಕೀರ್ತಿ ಎಲ್ಲವೂ ಹೋಗಿದ್ದು ಅವಳ ಗಂಡನಿಗೆ, ಅವಳ ಗಂಡನಾಗಿರ್ತಕ್ಕಂತಹ ಥಾಮಸ್ ಮಾಸ್ಟರ್ಸ್ ಅಂತಕ್ಕಂಥವನ ಹೆಸರಿಗೆ ಹೋಯಿತು. ಮುಂದೆ ಅವನು ಅನೇಕ ಹುದ್ದೆಗಳನ್ನು ಕೂಡ ಅಲಂಕಾರ ಪಡ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಹಾಗಾಗಿ ಸಂಶೋಧನೆ ಮಾಡಿದ್ದು ಸಿಬಿಲ್ಲ, ಆದರೆ ಹೆಸರು, ಕೀರ್ತಿ, ಗೌರವ ಎಲ್ಲ ಸಿಕ್ಕಿದ್ದು ಗಂಡನಿಗೆ. ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಐವತ್ತು ಪೇಟೆಂಟ್ಗಳನ್ನು ಪಡೆದಿರ್ತಕ್ಕಂಥವ್ರು ಯಾರು ಅಂತಂದರೆ ಮಿಸ್ ಲೂಯಿ ಹೆನ್ರಿ ಅಂತೇಳಿ ಕರಿತೀವಿ. ಹಾಗಾಗಿ ಇವಳನ್ನು ನಾವು ಲೇಡಿ ಎಡಿಸನ್ ಅಂತಕ್ಕಂತಹ ಬಿರುದಿನಿಂದ ಕರಿತೀವಿ. ಬಟ್ ಸಾವಿರದ ಏಳ್ನೂರ ಹದಿನೈದು ಅವಾಗಿನ್ನೂ ಪೇಟೆಂಟ್ ಕಚೇರಿ ಆರಂಭ ಆಗಿರಲಿಲ್ಲ. ಪೇಟೆಂಟ್ ಕಚೇರಿ ಆರಂಭ ಆಗಿದ್ದು ಸಾವಿರದ ಏಳ್ನೂರ ತೊಂಬತ್ತರಲ್ಲಿ. ಸಾವಿರದ ಒಂಬೈನೂರ ಮೂವತ್ತರಷ್ಟೊತ್ತಿಗೆ ಪೇಟೆಂಟ್ ಸಿಕ್ಕಿತ್ತು. ಹಾಗಾಗಿ ಮಿಸ್ ಲೂಯಿ ಹೆನ್ರಿ ಅಂತಕ್ಕಂಥವಳಿಗೆ ಐವತ್ತು ಪೇಟೆಂಟ್ಗಳು ಅವಳು ಹಕ್ಕು ಪಡೆಯೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅವಳು ಲೇಡಿ ಎಡಿಸನ್ ಅಂತೇಳಿ ಕರೆದುಕೊಂಡ್ಳು. ಆದರೆ ಅದಕ್ಕಿಂತ ಹಿಂದೆ ಮಾಡಿರ್ತಕ್ಕಂಥ ಸಾಧನೆಗಳು ಅವು ಎಲೆಮರೆ ಕಾಯಾಗೆ ಹೊರಟುಬಿಟ್ಟು ಅವರಿಗೆ ಮಾನ್ಯತೆ ಸಿಗಲಿಲ್ಲ ಅಂತೇಳಿ ಚರ್ಚೆ ಮಾಡ್ತಾರೆ. ಮುಂದುವರೆದು ಎ ಎಲ್ ಲವೋಸಿಯರ್, ಇವನು ಆಧುನಿಕ ರಸಾಯನಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಅವತ್ತಿನ ಕಾಲಕ್ಕೆ ಸ್ವತಂತ್ರವಾಗಿ ವಿಜ್ಞಾನವನ್ನು ಆಯ್ದುಕೊಳ್ಳೋದಕ್ಕೆ ಅವಕಾಶ ಇಲ್ಲೇ ಇರತಕ್ಕಂಥ ಸಂದರ್ಭದಲ್ಲಿ, ಆ ಕಾಲದಲ್ಲಿ ಮೇರಿ ಅಂತಕ್ಕಂಥ ಹೆಣ್ಣುಮಗಳು ಈ ಎ ಎಲ್ ಲವೋಸಿಯರ್ನ ಮದುವೆ ಆಗ್ತಾಳೆ. ಆ ನಂತರದಲ್ಲಿ ಅವನ ಪ್ರಯೋಗಶಾಲೆಯಲ್ಲಿ, ಅಂದರೆ ಗಂಡನ ಪ್ರಯೋಗಶಾಲೆಯಲ್ಲಿ ಸಹಾಯಕಿಯಾಗಿ ನಿಂತ ನಿಂತ್ಕೊಳ್ತಾಳೆ. ಹಾಗಾಗಿ ಮೇರಿ ಮುಂದೆ ಮೇರಿ ಲವೋಸಿಯರಾಗಿ ಗುರುತಿಸ್ಕೊಳ್ತಾಳೆ. ಗಂಡನ ಸಹಕಾರದಿಂದ ಇವಳು ಸಾಧನೆ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಇವಳ ಅನೇಕ ಅಧ್ಯಯನಗಳಿಗೆ, ಅನೇಕ ಅಡಿಟಿಪ್ಪಣಿಗಳು ಬರೆಯೋದಕ್ಕೆ, ಬೇರೆ ಬೇರೆ ಭಾಷೆ ಕಲಿಯೋದಕ್ಕೆ ಗಂಡನ ಸಹಕಾರ ಇತ್ತು. ಹಾಗಾಗಿ ಗಂಡನ ಸಹಕಾರದಿಂದ ಇಲ್ಲಿ ಮೇರಿ ಅಂತಕ್ಕಂಥವಳು, ಮೇರಿ ಲವೋಸಿಯರ್ ಅಂತಕ್ಕಂಥವಳು ವಿಜ್ಞಾನದಲ್ಲಿ ತೊಡ್ಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಹಾಗಾಗಿ ವಿಜ್ಞಾನದಲ್ಲಿ ತೊಡ್ಕೊಳ್ಳೋದಕ್ಕೋಸ್ಕರ ಅವಳು ವಿಜ್ಞಾನಿಯನ್ನು ಮದುವೆ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಒಂದು ವೇಳೆ ಅವಳು ವಿಜ್ಞಾನಿಯನ್ನು ಮದುವೆ ಆಗದೇ ಇದ್ದಿದ್ದರೆ ಅವಳು ಈ ರಂಗದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಹಾಗಾಗಿ ಅವತ್ತಿನ ಕಾಲಕ್ಕೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಅವರು ತಮ್ಮ ಬದುಕನ್ನೇ ತ್ಯಾಗ ಮಾಡಿದರು ವಿಜ್ಞಾನಕ್ಕಾಗಿ ಅಂಥೇಳಿ ಲೇಖಕರು ಚರ್ಚೆ ಮಾಡ್ತಾರೆ. ಆದರೆ ಮುಂದೆ ಅವಳ ಗಂಡನ ಮೇಲೆ, ಮಾವನ ಮೇಲೆ ಫ್ರೆಂಚ್ ಕ್ರಾಂತಿಯ ಸಂದರ್ಭ ಸಾವಿರದ ಏಳುನೂರ ತೊಂಬತ್ನಾಲ್ಕರ ಸಮಯದಲ್ಲಿ ತಂಬಾಕಿನ ಬೆರಕೆಯ ಅಪವಾದದ ಮೇಲೆ ಅವರನ್ನು ಹಿಡಿದು ತಲೆ ಕಡಿತಾರೆ. ಅದಕ್ಕೆ ಇವಳು ನ್ಯಾಯವನ್ನು ಪಡಿತಾಳೆ. ಮುಂದೆ ಗಂಡ ಹೋದ ನಂತರದಲ್ಲಿ ಅವನ ಪ್ರಯೋಗಶಾಲೆಯನ್ನು ಪಡ್ಕೊಳ್ತಾ ಪಡ್ಕೊಳ್ತಾಳೆ. ಮುಂದೆ ಇನ್ನಷ್ಟು ವಿಜ್ಞಾನವನ್ನು ಕಲಿಬೇಕು ಅನ್ನೋ ಕಾರಣಕ್ಕಾಗಿ ಪ್ರಾಯೋಗಿಕ ವಿಜ್ಞಾನಿಯಾಗಿರ್ತಕ್ಕಂಥ ಬೆಂಜಮಿನ್ ಥಾಪ್ಸನ್ನನ್ನು ವಿವಾಹವಾಗ್ತಾಳೆ. ಆದರೆ ಮೊದಲ ಗಂಡನ ಹಾಗೆ ಈ ಎರಡನೆಯ ಗಂಡ ಅವಳಿಗೆ ಸಹಕಾರವನ್ನು ಕೊಡಲ್ಲ. ಅವಳನ್ನು ಮನೆಯಲ್ಲಿ ಬಂಧಿಸ್ತಾನೆ. ಅವಳಿಗೆ ಯಾವುದೇ ವಿಜ್ಞಾನವನ್ನು ಪ್ರಯೋಗಶಾಲೆಯಲ್ಲಿ ಹೇಳ್ಕೊಡಲ್ಲ. ಹಾಗಾಗಿ ಮುಂದೆ ಅವಳು ಆ ವಿವಾಹದಿಂದ ಹೊರಗಡೆ ಬರಬೇಕಾಯಿತು ಅಂತಕ್ಕಂಥ ವಿಚಾರಗಳನ್ನು ಲೇಖಕಿ ಇಲ್ಲಿ ಚರ್ಚೆ ಮಾಡ್ತಾರೆ. ಅದಾದಮೇಲೆ ಆಗ್ನಡೈಸ್ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿರ್ತಕ್ಕಂಥ ಒಬ್ಬ ಗ್ರೀಕ್ ಮಹಿಳೆ. ಈಕೆ ಪುರುಷರಿಗಷ್ಟೇ ಮೀಸಲಾಗಿರ್ತಕ್ಕಂತಹ ಪ್ರಸಿದ್ಧ ವೈದ್ಯ ಇರೋಫಿಲಸ್ ತನ್ನ ತರಗತಿಗಳಿಗೆ ಪುರುಷ ವೇಷದಲ್ಲಿ ಹೋಗಿ ವೈದ್ಯಶಾಸ್ತ್ರವನ್ನು ಕಲಿತಾಳೆ. ಆದರೆ ವೈದ್ಯಶಾಸ್ತ್ರ ಕೇವಲ ಗಂಡು ಮಕ್ಕಳಷ್ಟೇ ಕಲಿಬೇಕಾಗಿತ್ತು ಅವತ್ತಿನ ಕಾಲಕ್ಕೆ. ಹಾಗಾಗಿ ಒಬ್ಬ ಹೆಣ್ಣು ಮಗಳಿಗೆ ಆಸಕ್ತಿ ಬಂತು ಆಗ್ನಡೈಸ್ ಅಂತಕ್ಕಂಥ ಹೆಣ್ಣು ಮಗಳಿಗೆ. ಆದರೆ ಹೆಣ್ಣಾಗಿರೋ ಕಾರಣಕ್ಕೆ ಕಲಿಯೋದಕ್ಕೆ ಅವಕಾಶ ಇರಲಿಲ್ಲ. ಹಾಗಾಗಿ ಅವಳು ಗಂಡಿನ ವೇಷವನ್ನು ತಾಳಿ ಅವನ ತರಗತಿಗಳನ್ನು ಕೇಳ್ತಾಳೆ. ಹಾಗಾಗಿ ಮುಂದೆ ಅವಳು ಅದರ ಆರೋಪವನ್ನು ಕೂಡ ಎದುರಿಸಬೇಕಾಯಿತು ಅಂತೇಳಿ ಹೇಳ್ತಾರೆ. ಸಾವಿರದ ಏಳ್ನೂರ ತೊಂಬತ್ತೈದರಲ್ಲಿ ಡಾಕ್ಟರ್ ಜೇಮ್ಸ್ ಬ್ಯಾರಿ ಬದುಕಿನುದ್ದಕ್ಕೂ ಕೂಡ ಅವಳು ಸಾಯುವ ಸಂದರ್ಭದವರೆಗೂ ಕೂಡ ಅವಳು ತನ್ನ ಲಿಂಗವನ್ನು ಮರೆಮಾಚ್ತ ಮರೆಮಾಚಿ ಪುರುಷನ ಹಾಗೆ ವೇಷವನ್ನು ತೊಟ್ಟು ಬ್ರಿಟನ್ನಿನ ಭೂಸೇನೆಯಲ್ಲಿ ಸೇರಿ ಸುದೀರ್ಘಕಾಲ ದಕ್ಷ ವೈದ್ಯಳಾಗಿ ದುಡಿತಾಳೆ. ಆದರೆ ಅವಳ ಸಾವಿನ ನಂತರ ಅವಳು ಹೆಣ್ಣು ಅಂತಕ್ಕಂಥ ವಿಚಾರ ಸಮಾಜಕ್ಕೆ ಗೊತ್ತಾಗುತ್ತೆ. ಅಂದರೆ ಈ ರೀತಿಯೆಲ್ಲ ಹೆಣ್ಮಕ್ಳು ಅವತ್ತು ಕಷ್ಟ ಬಿದ್ದಿದ್ರು. ತಮ್ಮ ಲಿಂಗವನ್ನು, ತಮ್ಮ ಜೆಂಡರನ್ನು ಮರೆಮಾಚಿ ಪುರುಷನ ನೆಲೆಯಲ್ಲಿ ಅವರು ಗುರುತಿಸ್ಕೋಬೇಕಾಗಿತ್ತು. ಹೆಣ್ಣು ಅನ್ನೋದು ಗೊತ್ತಾದರೆ ಸಮಾಜ ಅವರನ್ನು ಶಿಕ್ಷೆಗೆ ಒಳಪಡಿಸ್ತಾ ಇತ್ತು ಅನ್ನೋದನ್ನು ಹೇಳ್ತಾರೆ. ಇದಾದ ನಂತರದಲ್ಲಿ ಎನ್ರಿತ್ ಫಾಬೆರ್ ಅಂತಕ್ಕಂಥ ಮಹಿಳೆಯು ಕೂಡ ಪುರುಷರ ವೇಷದಲ್ಲಿ ವೈದ್ಯ ವೃತ್ತಿಯನ್ನು ಅವಳು ಕೆಲಸ ಮಾಡ್ತಾಳೆ ವೈದ್ಯ ವೃತ್ತಿಯಲ್ಲಿ. ಅದು ಗೊತ್ತಾದಾಗ ಸುಮಾರು ಹತ್ತು ವರ್ಷಗಳ ಕಾಲ ಅವಳು ಸೆರೆಮನೆ ವಾಸವನ್ನು ಅನುಭವಿಸಬೇಕಾಯಿತು. ನೀವು ಭಾರತದ ಸಂದರ್ಭದಲ್ಲಿಯೂ ಕೂಡ ಪುರುಷ ವೇಷದಲ್ಲಿ ರೂಪಮಂಜರಿ ಅಂತಕ್ಕಂಥ ಹೆಣ್ಮಗಳು ಕೂಡ ಆಯುರ್ವೇದವನ್ನು ಕಲಿತಾಳೆ.
ವ್ಯಾಕರಣ, ಕಾವ್ಯ ಈ ಥರದ ವಿಚಾರಗಳನ್ನು ಕಲಿತಾಳವಳು ಅಂತಕ್ಕಂಥದ್ದನ್ನು ಚರ್ಚೆ ಮಾಡ್ತಾರೆ. ಪ್ರಾಚೀನ ಕಾಲದಲ್ಲಿ ಪೈಥಾಗೊರಸನ ಬಳಿ ಅನೇಕ ಹೆಣ್ಣುಮಕ್ಕಳು ಪಾಠವನ್ನು ಕಲಿತಾ ಇದ್ದರು. ಒಂದನೇ ಶತಮಾನದಲ್ಲಿ ಅಲೆಕ್ಸಾಂಡ್ರಿಯಾ ನಗರದಲ್ಲಿ ಈಜಿಪ್ಟಿನಲ್ಲಿ ಅನೇಕ ಮಹಿಳಾ ತತ್ವಶಾಸ್ತ್ರಜ್ಞರಿದ್ದರು ಅಂತ ಹೇಳ್ತಾರೆ. ಕ್ರಿಸ್ತಪೂರ್ವ ಎರಡು ಸಾವಿರದ ಏಳ್ನೂರರಲ್ಲಿ ಪ್ರಧಾನ ವೈದ್ಯಳಾಗಿ ದಾಖಲಾಗಿರ್ತಕ್ಕಂಥ ಈಜಿಪ್ಟಿನ ಮೆರಿಡ್ತಾ ಅಂತಕ್ಕಂಥ ಹೆಸರು, ಹೆಣ್ಣುಮಗಳ ಹೆಸರು ನಮಗೆ ಬಹಳ ಮುಖ್ಯವಾಗಿ ಇಲ್ಲಿ ಕಂಡುಬರುತ್ತೆ. ಇನ್ನು ನಾವು ಇನ್ನೊಂದು ಮೇರಿ ಲವೋಸಿಯರ್ನ ಹಾಗೆ ಮತ್ತೊಂದು ಹೆಸರು ಬಹಳ ಮುಖ್ಯವಾಗಿ ನೆನ್ಪಿಟ್ಕೋಬೇಕಾಗಿರ್ತಕ್ಕಂಥ ಮತ್ತೊಂದು ಹೆಸರು ಎಲಿಸರ್ ಡೀಡೋ ಅಂತೇಳಿ ಕರಿತೀವಿ. ಗಣಿತದಲ್ಲಿ ಅತ್ಯಂತ ಬುದ್ಧಿವಂತಳಾಗಿರ್ತಕ್ಕಂಥ ಎಲಿಸರ್ ಡೀಡೋ ಅಂತಕ್ಕಂಥವಳು ಕೋಣದ ಚರ್ಮವನ್ನು ಬಳಸಿ ಅವಳು ಕಾರ್ತೇಜ್ ನಗರವನ್ನು ಸ್ಥಾಪನೆ ಮಾಡ್ತಾಳೆ. ಯಾವ ರೀತಿಯಲ್ಲಿ ಕಾರ್ತೇಜ್ ನಗರವನ್ನು ಪಡಿತಾಳೆ, ಕೋಣದ ಚರ್ಮವನ್ನು ಹೇಗೆ ಅವಳು ಬಳಕೆ ಮಾಡ್ತಾಳೆ, ಯಾವ ರೀತಿಯಲ್ಲಿ ಅವಳು ಆ ನಗರವನ್ನು ಪಡಿತಾಳೆ, ಕಾರ್ತೇಜ್ ಅಂತಕ್ಕಂಥ ನಗರವನ್ನು ಪಡಿತಾಳೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಬಹಳ ಮುಖ್ಯವಾಗಿ ನೋಡಬೇಕಾಗತ್ತೆ. ಅಂದರೆ ಕೋಣದ ಚರ್ಮವನ್ನು ಅತಿ ಸಣ್ಣ ಪಟ್ಟಿಗಳಾಗಿ ಕತ್ತರಿಸಿ ಅವುಗಳ ತುದಿಗಳನ್ನು ಉದ್ದಕ್ಕೆ ಹೋಲಿಸಿ ಚರ್ಮದ ಅತಿ ಉದ್ದನೆಯ ಹಗ್ಗವನ್ನಾಗಿ ಮಾಡಿಕೊಂಡು ಇಡೀ ಒಂದು ವೃತ್ತಾಕಾರದ ಬೆಟ್ಟವನ್ನೇ ಪಡಿತಾಳೆ ಅವಳು, ಎತ್ತರದ ಬೆಟ್ಟವನ್ನೇ ಪಡಿತಾಳೆ. ಹಾಗಾಗಿ ಆ ಭಾಗಕ್ಕೆ, ಆ ನಗರಕ್ಕೆ ಕಾರ್ತೇಜ್ ಅಂತಕ್ಕಂಥ ನಗರಕ್ಕೆ ಹೆಸರನ್ನು, ಕಾರ್ತೇಜ್ ಅಂತಕ್ಕಂಥ ಹೆಸರನ್ನು ಆ ನಗರಕ್ಕೆ ಇಡ್ತಾಳೆ. ಹಾಗಾಗಿ ಇವಳ ಒಂದೇ ಅಳತೆಯ ಪರಿಧಿಯಲ್ಲಿ ಹೆಚ್ಚಿನ ವಿಸ್ತೀರ್ಣವನ್ನು ಆವರಿಸಬಲ್ಲ ಆಕಾರ ಅಥವಾ ವೃತ್ತಾಕಾರ ಅಂತಕ್ಕಂಥ ಈ ಪೆರಿಮೀಟರ್ನ ಕುರಿತಾಗಿರ್ತಕ್ಕಂಥ ಗಣಿತದ ಸಮಸ್ಯೆಗೆ ಇವತ್ತಿಗೂ ನಾವು ಡಿಡೋ ಪ್ರಾಬ್ಲಮ್ ಅಂತೇಳಿ ಕರಿತಕ್ಕಂಥದ್ದನ್ನು ನಾವಿಲ್ಲಿ ಮುಖ್ಯವಾಗಿ ಗಮನಿಸ್ಬೋದು. ಹಾಗಾಗಿ ಎಲಿಸರ್ ಡಿಡೋ ಅಂತೇಳಿ ಕರಿತೀವಿ. ಅವಳದು ಥಿಯರಿ ಡಿಡೋ ಪ್ರಾಬ್ಲಮ್ ಅಂತೇಳಿ ನಾವಿಲ್ಲಿ ಗಮನಿಸ್ಬೋದು. ಇದಾದಮೇಲೆ ಕ್ರಿಸ್ತ ಶಕ ಮುನ್ನೂರ ಎಪ್ಪತ್ತರಲ್ಲಿ ಗ್ರೀಕ್ ಗಣಿತಜ್ಞ ಹಿಪಾಟಿಯಾ ಅಂತಕ್ಕಂಥವಳು ಗ್ರಹ ಸೂರ್ಯ ನಕ್ಷತ್ರಗಳ ಸ್ಥಾನವನ್ನು ಅಳಿತಕ್ಕಂತಹ ಗ್ರಹೋನ್ನತಿ ಮಾಪಕವನ್ನು ಕಂಡುಹಿಡಿತಾಳೆ, ತೇವ ಮಾಪಕವನ್ನು ಕಂಡುಹಿಡಿತಾಳೆ. ಎರಡನೇ ಶತಮಾನದಲ್ಲಿ ರೋಮಿನ ಕ್ಲಿಯೋಪಾತ್ರಳು ಕೂಡ ಪ್ರಸಿದ್ಧ ವೈದ್ಯಳಾಗಿದ್ಲು ಅಂತಕ್ಕಂಥ ವಿಚಾರ ಕಂಡುಬರುತ್ತೆ. ಹನ್ನೊಂದನೇ ಶತಮಾನದ ಶತಮಾನದಲ್ಲಿ ಇಟಲಿಯ ಟ್ರೊಲ್ವುಲಾ ಪ್ಲತಿ ಅರಿಯಸ್ ಅಂತಕ್ಕಂಥ ಹೆಣ್ಣುಮಗಳು ವೈದ್ಯಕೀಯ ರಂಗದಲ್ಲಿ ಗುರುತಿಸ್ಕೊಳ್ತಾಳೆ. ಸ್ತ್ರೀರೋಗ ತಜ್ಞೆಯಾಗಿ ಅವಳು ಚರ್ಮಶಾಸ್ತ್ರ ಮತ್ತು ಮೂರ್ಛೆ ರೋಗದ ಬಗ್ಗೆ ವಿಶೇಷವಾಗಿ ಅಧ್ಯಯನವನ್ನು ಮಾಡ್ತಾಳೆ. ಹದಿನೈದು ಹದಿನಾರನೇ ಶತಮಾನಗಳಲ್ಲಿ ಯುರೋಪಿನ ಅನೇಕ ದೇಶಗಳಲ್ಲಿ ಸಾವಿರಾರು ಹೆಂಗಸರನ್ನು ಜೀವಂತವಾಗಿ ಸುಟ್ಟಾಕ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅವರನ್ನು ಮಾಟಗಾತಿಯರು ಅಂತೇಳಿ ಕರೆದು ಹೆಣ್ಣು ಮಕ್ಕಳಿಗೆ ಹಿಂದಿನ ಕಾಲದಲ್ಲಿ ಅನೇಕ ಔಷಧಿಗಳು ಅವರಿಗೆ ತಿಳಿದಿದ್ವು. ಬಸಿರು, ಬಾಣಂತನ, ಗರ್ಭಪಾತ, ಗರ್ಭ ನಿರೋಧಕಗಳ ಬಗ್ಗೆ ಅವರಿಗೆ ಅರಿವಿತ್ತು ಅಂತೇಳಿ ಪುರುಷ ವ್ಯವಸ್ಥೆ ಅಂತಹ ಹೆಣ್ಣುಮಕ್ಕಳನ್ನು ಅಂಥ ಹೆಣ್ಣುಮಕ್ಕಳನ್ನು ಮಾಟಗಾತಿಯರು ಅಂತೇಳಿ ಆರೋಪವನ್ನು ಮಾಡಿ ಅವರನ್ನು ಜೀವಂತವಾಗಿ ಸಾವಿರಕ್ಕೂ ಹೆಚ್ಚು ಹೆಣ್ಣುಮಕ್ಕಳನ್ನು ಸುಟ್ಟಾಕ್ತಕ್ಕಂಥದ್ದು ಕೂಡ ನಾವು ಅಲ್ಲಿ ಗಮನಿಸ್ತೀವಿ ಪಠ್ಯದಲ್ಲಿ. ಹನ್ನೊಂದನೇ ಶತಮಾನದಲ್ಲಿ ಹೈಡ್ಗಾರ್ಡ್ ಅಂತಕ್ಕಂಥ ಹೆಣ್ಣುಮಗಳು ತನ್ನ ಪುಸ್ತಕದಲ್ಲಿ ಇನ್ನೂರ ಹದಿಮೂರು ವಿಧ ವಿಧವಾದ ಗಿಡಗಳು, ಐವತ್ತೈದು ಥರದ ಮರಗಳನ್ನು ಅವಳು ಖನಿಜಗಳನ್ನು ಗುರುತಿಸ್ತಕ್ಕಂಥದ್ದನ್ನು ದಾಖಲೆಯನ್ನು ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಲಿವರ್ ಸಿಂಪ್ಲಿಸಿಸ್ ಮೆಡಿಸನ್ ಅಂತಕ್ಕಂಥ ಪುಸ್ತಕದಲ್ಲಿ ಅವಳು ದಾಖಲಿಸ್ತಾಳೆ. ಇದೇ ಸಂದರ್ಭದಲ್ಲಿ ಅವತ್ತಿನ ಕಾಲಕ್ಕೆ ಯಾವ ರೀತಿಯಲ್ಲಿ ಮಹಿಳೆಯರನ್ನು ಶೋಷಣೆ ಮಾಡ್ತಾ ಇದ್ರು, ಪುರುಷ ವಿಜ್ಞಾನಿಗಳು ಯಾವ ರೀತಿಯಲ್ಲಿ ಪೂರ್ವಗ್ರಹವನ್ನು ತಾಳಿದ್ರು ಹೆಣ್ಮಕ್ಳ ಬಗ್ಗೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಮಹಾನ್ ತತ್ವಜ್ಞಾನಿಯಾಗಿರ್ತಕ್ಕಂಥ ಅರಿಸ್ಟಾಟಲ್ ಪೂರ್ಣ ತರ್ಕದಿಂದಲೇ ಹೆಂಗಸರಿಗೆ ಗಂಡಸರಿಗಿಂತ ಕಡಿಮೆ ಹಲ್ಲುಗಳಿವೆ ಅಂತೇಳಿ ಅವನು ಸಾರ್ತಾನೆ. ಕಡಿಮೆ ಹಲ್ಲುಗಳಿರೋದ್ರಿಂದ ಅವರು ದಡ್ರು, ಪುರುಷರಿಗೆ ಹಲ್ಲುಗಳ ಸಂಖ್ಯೆ ಜಾಸ್ತಿ ಇದೆ, ಅವರು ಜಾಣರು ಅಂತಕ್ಕಂಥ ವಾದವನ್ನು ಮಾಡ್ತಾರೆ. ಆದರೆ ಮುಂದೆ ಆ ವಾದ ಅಂತಕ್ಕಂಥದ್ದು ವಿಫಲ ಆಗತ್ತೆ. ಯಾಕಂದರೆ ಹೆಣ್ಣಿಗೂ ಗಂಡಿಗೂ ವ್ಯತ್ಯಾಸ ಇಲ್ಲ, ಇಬ್ಬರಿಗೂ ಕೂಡ ಸರಿಯಾದ ಸಂಖ್ಯೆಯ ಹಲ್ಲುಗಳೇ ಇರ್ತಕ್ಕಂಥದ್ದು. ಮತ್ತು ಗಂಡಸರು ಕ್ರಿಯಾಶೀಲರು, ಹೆಂಗಸರು ನಿಷ್ಕ್ರಿಯರು ಅಂತೇಳಿ ಕೂಡ ಅವನು ವಾದವನ್ನು ಮಾಡ್ತಾನೆ. ಈ ವಾದಕ್ಕೆ ಪುಷ್ಟಿಯನ್ನು ಕೊಡ್ತಕ್ಕಂಥದ್ದು ಡಾರ್ವಿನ್ ಮತ್ತು ಫ್ರಾಯ್ಡ್ ಅಂತಕ್ಕಂಥ ವಿಜ್ಞಾನಿಗಳು ಕೂಡ ಹೆಂಗಸು ಗಂಡಸಿಗಿಂತ ಜನ್ಮತಃ ಕೀಳು, ಅಸಮರ್ಥಳು ಅಂತಕ್ಕಂಥದ್ದನ್ನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಹೆಚ್ಚಿಗೆ ಓದಿದ ಹೆಣ್ಣು ಬಂಜೆ ಆಗ್ತಾಳೆ ಅಂತಕ್ಕಂಥ ನಂಬಿಕೆಯನ್ನು ಈ ಸಮಾಜದಲ್ಲಿ ಬಿತ್ತತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ. ಈ ರೀತಿಯಲ್ಲಿ ಪೂರ್ವಗ್ರಹದಲ್ಲಿ ಹೆಣ್ಣು ಮಕ್ಕಳು ವಿಜ್ಞಾನ ರಂಗಕ್ಕೆ ಬರೋದನ್ನು ತಡೀತಾರೆ. ಜನಸಾಮಾನ್ಯರು, ರಾಜರು ಅಷ್ಟೇ ಅಲ್ಲ, ಪ್ರಸಿದ್ಧ ವಿಜ್ಞಾನಿಗಳು ಕೂಡ ಇದರಲ್ಲಿ ಅವರು ಹಸ್ತಕ್ಷೇಪವನ್ನು ಮಾಡಿ ಮಹಿಳೆಯರು ಬರದ ಹಾಗೆ ತಡೀತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಲೇಖನದಲ್ಲಿ ಆ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ. ಹಾಗಾಗಿ ಹೆಣ್ಣನ್ನು ಮೇಲು ಕೀಳು ಅಂತೇಳಿ ವಿಂಗಡಿಸಿ ಶೋಷಣೆಯ ಅಸ್ತ್ರವಾಗಿ ಬಳಸಿ ಲಿಂಗ ತಾರತಮ್ಯ, ಜಾತಿವಾದ, ಜನಾಂಗವಾದಕ್ಕೆ ಸಮರ್ಥನೆಯಾಗಿ ಬಳಸಿರ್ತಕ್ಕಂಥ ದುರಂತದ ಸಂದರ್ಭಗಳು ಚರಿತ್ರೆಯಲ್ಲಿ ನಮಗೆ ಬಹಳಷ್ಟು ಈ ಥರದ ಉದಾಹರಣೆಗಳು ನಾವು ಪಟ್ಟಿ ಮಾಡಬಹುದು. ಮುಂದುವರೆದು ಮಹಿಳೆಯ ಬಲಭಾಗದ ಮಿದುಳು ಪುರುಷನ ಬಲಭಾಗದ ಮಿದುಳಿಗಿಂತ ದೊಡ್ಡದು, ಪುರುಷನ ಎಡಭಾಗದ ಮಿದುಳು ಮಹಿಳೆಯರದಕ್ಕಿಂತ ದೊಡ್ಡದು ಎಂದು ವಿಜ್ಞಾನಿಗಳು ಚರ್ಚೆ ಮಾಡ್ತಾರೆ. ಮಿದುಳಿನ ಎಡಭಾಗ ತಾರ್ಕಿಕವಾಗಿ ವಿಶ್ಲೇಷಣಾತ್ಮಕವಾಗಿ ಚಿಂತಿಸಿದರೆ ಮಿದುಳಿನ ಬಲಭಾಗ ಕಲ್ಪನೆ, ಒಳ ಅರಿವು, ಒಳನೋಟ, ಸುಪ್ತ ಪ್ರಜ್ಞೆ, ಸೃಜನಶೀಲತೆಗಳನ್ನು ತಿಳಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬಲಭಾಗದ ಮಿದುಳು ದೊಡ್ಡದಿದ್ದರೆ ಅವರು ತಾರ್ಕಿಕವಾದಂತಹ ಜ್ಞಾನ ಇರಲ್ಲ, ಕಲ್ಪನಾತ್ಮಕವಾಗಿರ್ತಕ್ಕಂಥ ಜ್ಞಾನ ಇರುತ್ತೆ. ಅದೇ ಎಡಭಾಗದ ಮೆದುಳು ದೊಡ್ಡದಿರ್ತಕ್ಕಂಥವರು ಅತ್ಯಂತಹ ಚಿಂತನಾತ್ಮಕವಾಗಿ ತಾರ್ಕಿಕವಾಗಿ ಆಲೋಚನೆ ಮಾಡ್ತಾರೆ. ಹಾಗಾಗಿ ಎಡಭಾಗದ ಮೆದುಳು ದೊಡ್ಡದಿರ್ತಕ್ಕಂಥದ್ದು ಪುರುಷರದು, ಬಲಭಾಗದ ಮೆದುಳು ದೊಡ್ಡದಿರ್ತಕ್ಕಂಥದ್ದು ಮಹಿಳೆಯರು. ಹಾಗಾಗಿ ಅವರು ಪುರುಷರಿಗಿಂತ ಕೆಳ ಹಂತದಲ್ಲಿದ್ದಾರೆ ಅಂತಕ್ಕಂಥ ಪೂರ್ವಗ್ರಹ ಪೀಡಿತವಾಗಿರ್ತಕ್ಕಂಥ ಚಿಂತನೆಗಳನ್ನಲ್ಲಿ ಮಂಡಿಸ್ತಾರೆ. ಕೊನೆಯದಾಗಿ ಲೇಖನದ ಕೊನೆಯಲ್ಲಿ ಬಹಳ ಮುಖ್ಯವಾಗಿ ಸಾವಿರದ ಏಳ್ನೂರ ಐವತ್ತರಲ್ಲಿ ಕ್ಯಾರೋಲಿನ್ ಹರ್ಷಲ್ ಅಂತಕ್ಕಂಥ ಖಗೋಳಶಾಸ್ತ್ರಜ್ಞಳ ಬಗ್ಗೆ ಚರ್ಚೆ ಮಾಡ್ತಾರೆ. ಅವಳು ಮೂರು ನಕ್ಷತ್ರಗಳನ್ನು ಹದಿನೆಂಟು ಧೂಮಕೇತುಗಳನ್ನು ಕಂಡುಹಿಡಿತಾಳೆ. ಮತ್ತೊಬ್ಬ ಹೆಣ್ಣುಮಗಳು ಜಗತ್ತಿನ ಮೊಟ್ಟ ಮೊದಲ ಕಂಪ್ಯೂಟರ್ ಪ್ರೋಗ್ರಾಮರ್ ಅಂತೇಳಿ ಕರ್ ಕರೆಸ್ಕೊಳ್ತಕ್ಕಂತಹ ಅಡಾ ಅಗುಸ್ಟಾ ಅಂತಕ್ಕಂಥ ಹೆಣ್ಣುಮಗಳ ಬಗ್ಗೆ ಹೇಳ್ತಾರೆ. ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಎಲಿಜಬೆತ್ ಬ್ಲ್ಯಾಕ್ವೆಲ್ ಅಂತಕ್ಕಂಥ ಅಮೇರಿಕದ ಅಮೇರಿಕಾದಲ್ಲಿ ವೈದ್ಯ ಪದವಿ ಪಡೆದಂತಹ ಮೊಟ್ಟ ಮೊದಲ ಮಹಿಳೆ ಅಂತೇಳಿ ನಾವು ಗುರುತಿಸ್ತೀವಿ. ಆದರೆ ಮೊಟ್ಟ ಮೊದಲ ಬಾರಿಗೆ ವೈದ್ಯ ಪದವಿಯನ್ನು ಪಡೆದರೂ ಕೂಡ ಅವತ್ತಿನ ಕಾಲಕ್ಕೆ ವೈದ್ಯರಂಗಕ್ಕೆ ಪ್ರವೇಶವನ್ನು ಕೊಡೋದಕ್ಕೆ ಸುಮಾರು ಹದಿನಾರು ವಿಶ್ವವಿದ್ಯಾಲಯಗಳು ನಿರಾಕರಿಸಿದ್ವು ಅನ್ನೋದನ್ನು ಕೂಡ ನಾವಿಲ್ಲಿ ಬಹಳ ಮುಖ್ಯವಾಗಿ ನೆನಪು ಮಾಡ್ಕೋಬೇಕು. ಎಷ್ಟು ಕಷ್ಟ ಇತ್ತು, ಪದವಿಯನ್ನು ಪಡೆದರೂ ಕೂಡ ಅವಕಾಶಗಳನ್ನು ಕೊಡ್ತಾ ಇರಲಿಲ್ಲ. ಅರ್ಹತೆಯನ್ನು ಪಡ್ಕೊಂಡ್ರೂ ಕೂಡ ಹೆಣ್ಣುಮಕ್ಕಳು ಅವಕಾಶವನ್ನು ಕೊಡ್ತಾ ಇರ್ಲಿಲ್ಲ, ಅವರನ್ನು ಅವಕಾಶ ವಂಚಿತರನ್ನಾಗಿ ವ್ಯವಸ್ಥೆ ಮಾಡ್ತಾ ಇತ್ತು ಅನ್ನೋದನ್ನು ಹೇಳ್ತಾರೆ. ಸಾವಿರದ ಒಂಬೈನೂರ ಮೂರರಲ್ಲಿ ಜರ್ಮನಿಯಲ್ಲಿ ಜನಿಸಿರ್ತಕ್ಕಂತಹ ಮೇರಿಯಾ ರೇಖಿ ಅಂತಕ್ಕಂಥ ಹೆಣ್ಣುಮಗಳು ಅರ್ಧ ಶತಮಾನಕ್ಕೂ ಹೆಚ್ಚು ಕಾಲವನ್ನು ಪೆರುವಿನ ಮರುಭೂಮಿಯ ನಾಸ್ಕಾ ಗೆರೆಗಳ ಅಧ್ಯಯನದಲ್ಲಿ ಅವಳು ಕಾಲವನ್ನು ಕಳೀತಾಳೆ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಜೇನ್ ಗುಡಾಲ್ ಅಂತಕ್ಕಂಥ ಹೆಣ್ಣುಮಗಳು ಇಂಥಾಲಜಿ ಅಂತಕ್ಕಂಥ ವೈಜ್ಞಾನಿಕ ರಂಗವನ್ನು ಪ್ರವೇಶಿಸಿ ಚಿಂಪಾಂಜಿಗಳ ರಕ್ಷಣೆ, ಚಿಂಪಾಂಜಿಗಳ ಅಭಯಾಶ್ರಮವನ್ನು ಅವಳು ಸ್ಥಾಪನೆಯನ್ನು ಮಾಡ್ತಾಳೆ. ಹಾಗಾಗಿ ಅವತ್ತಿನ ಕಾಲಕ್ಕೆ ವಿಜ್ಞಾನ ರಂಗಕ್ಕೆ ನುಗ್ಗಲು ಮಹಿಳೆಯರಿಗೆ ತೆರೆದ ಬಾಗಿಲಾಗಿರಲಿಲ್ಲ, ಹೆದ್ದಾರಿಗಳಿರಲಿಲ್ಲ, ಅವರಿಗೆ ರಾಜಮಾರ್ಗಗಳಿರಲಿಲ್ಲ. ಹಾಗಾಗಿ ಬಹಳ ಕಷ್ಟದಿಂದ ಅವರು ತಮ್ಮ ಲಿಂಗವನ್ನು, ಜೆಂಡರನ್ನು ಮರೆಮಾಚಿ ವಿಜ್ಞಾನ ರಂಗಕ್ಕೆ ಬರಬೇಕಾಗಿತ್ತು. ಒಂದು ವೇಳೆ ವಿಜ್ಞಾನ ರಂಗದಲ್ಲಿ ಅವರು ಗಂಡು ಹೆಣ್ಣು ಅಂತಕ್ಕಂಥದ್ದು ಗೊತ್ತಾದರೆ ಶಿಕ್ಷೆಗೊಳಗಬೇಕು ಒಳಗಾಗಬೇಕಾಗಿತ್ತು. ಕೆಲವು ಪೂರ್ವಗ್ರಹದ ಕಾರಣಕ್ಕಾಗಿ, ಮೂಢನಂಬಿಕೆ ಕಾರಣಕ್ಕಾಗಿ ಹೆಣ್ಣು ಮಕ್ಕಳನ್ನು ದೂರ ಇಡ್ತಾ ಇದ್ರು ಅನ್ನೋದನ್ನು ಲೇಖಕರು ಚರ್ಚೆ ಮಾಡ್ತಾರೆ. ಒಟ್ಟಾರೆಯಾಗಿ ನಾವು ನೋಡೋದಾದರೆ ಪ್ರಸ್ತುತ ಈ ಲೇಖನ ಅಂತಕ್ಕಂಥದ್ದು ಚರಿತ್ರೆಯ ಮಣ್ಣ ಪದರದಲ್ಲಿ ಕಾಣೆಯಾಗಿರ್ ಕಾಣೆಯಾಗಿರ್ತಕ್ಕಂತಹ ಮಹಿಳಾ ವಿಜ್ಞಾನಿಗಳ ಕುರಿತು ಚರ್ಚೆ ಮಾಡುತ್ತೆ. ವಿಜ್ಞಾನದ ಬೇರೆ ಬೇರೆ ವಲಯಗಳಲ್ಲಿ ತಮ್ಮನ್ನು ಗುರುತಿಸಿಕೊಂಡ ಈ ಮಹಿಳೆಯರ ಶ್ರಮದ ದಾಖಲೀಕರಣ ಅಂತಕ್ಕಂಥದ್ದನ್ನು ನಾವು ಈ ಲೇಖನದಲ್ಲಿ ಗುರುತಿಸ್ಬೋದು. ಹೆಣ್ಣಿಗೆ ಮುಚ್ಚಿದ ವಿಜ್ಞಾನದ ಬಾಗಿಲನ್ನು ತೆರೆಯಿಸಿದ ಸಾಹಸದ ಕಥೆ ಇದೆ ಈ ಲೇಖನದಲ್ಲಿ. ಗಣಿತಶಾಸ್ತ್ರ, ಖಗೋಳ ವಿಜ್ಞಾನ, ಅಣ್ವಸ್ತ್ರ, ಭೌತಶಾಸ್ತ್ರ, ಕಂಪ್ಯೂಟರ್, ಮನಃಶಾಸ್ತ್ರ, ಅರಣ್ಯ, ಸಮುದ್ರ ದಳದ ಅಧ್ಯಯನ, ಕಂಪ್ಯೂಟರ್, ಹೀಗೆ ಜಗತ್ತಿನಲ್ಲಿಯ ಅನೇಕ ವಿಸ್ತಾರ ಜ್ಞಾನ ವಲಯಗಳು ಇಲ್ಲಿ ಮರುಚರ್ಚೆಗೆ ಒಳಗಾಗ್ತವೆ. ಎಲ್ಲ ರಂಗಗಳಲ್ಲೂ ಹೆಣ್ಣುಮಕ್ಕಳು ಹೇಗೆ ಕೆಲಸ ಮಾಡಿದರು, ಆದರೆ ಹೆಣ್ಣು ಅಂತಕ್ಕಂಥ ಕಾರಣಕ್ಕಾಗಿ ಎದುರಿಸಿರ್ತಕ್ಕಂತಹ ಸಂಘರ್ಷದ ಚರಿತ್ರೆಯು ಕೂಡ ಈ ಲೇಖನದಲ್ಲಿ ನಾವು ಬಹಳ ಮುಖ್ಯವಾಗಿ ಗುರುತಿಸ್ತೀವಿ. ಹಾಗಾಗಿ ಒಟ್ಟಾರೆ ಈ ಲೇಖನದಲ್ಲಿ ನಾವು ಈ ರೀತಿಯ ಅಂಶಗಳನ್ನು ಚರ್ಚೆ ಮಾಡ್ತೀವಿ. ಹಾಗಾಗಿ ನಾನು ಮತ್ತೊಮ್ಮೆ ನಿಮಗೆ ನೆನಪು ಮಾಡೋದಾದರೆ, ನೀವು ಬಹಳ ಮುಖ್ಯವಾಗಿ ಆರಂಭದಲ್ಲಿ ಮೇರಿ ಕ್ಯೂರಿಯ ಬಗ್ಗೆ, ಮೊದಲ ಪೇಟೆಂಟ್ ಪಡೆದಂಥ ಸಿಬಿಲ್ಲಳ ಬಗ್ಗೆ, ಐವತ್ತು ಪೇಟೆಂಟ್ ಪಡೆದಂಥ ಮಿಸ್ ಲೂಯಿ ಹೆನ್ರಿ, ಅವಳನ್ನು ಲೇಡಿ ಎಡಿಸನ್ ಅಂತೇಳಿ ಕರಿತೀವಿ, ಅವಳ ಬಗ್ಗೆ, ಮೇರಿ ಲವೋಸಿಯರ್ ಗಂಡನ ಸಹಾಯದಿಂದ ಹೇಗೆ ಅವಳು ಬೆಳೀತಾಳೆ ಅಂತಕ್ಕಂಥ ವಿಚಾರಗಳು ಅಲ್ಲಿ ಪ್ರಸ್ತಾಪ ಆಗುತ್ತೆ. ಆಗ್ನಡೇಸ್ ಅಂತಕ್ಕಂಥ ಹೆಣ್ಣುಮಗಳು ಯಾವ ರೀತಿಯಲ್ಲಿ ಅವಳು ವೈದ್ಯಶಾಸ್ತ್ರವನ್ನು ಕಲಿತಾಳೆ, ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಇನ್ನೊಬ್ಬ ಪ್ರಸಿದ್ಧ ಗಣಿತಜ್ಞೆಯಾಗಿರ್ತಕ್ಕಂತಹ ಎಮಿಲಿ do ಚಾಟಲೆ ಅಂತಕ್ಕಂಥ ಹೆಣ್ಮಗಳು ಪುರುಷ ವೇಷದಲ್ಲಿ ಹೋಗಿ ಕೆಫೆಗಳಲ್ಲಿ, ಹೋಟೆಲಲ್ಲಿ ವಿಜ್ಞಾನಿಗಳು ಮಾತಾಡ್ತಕ್ಕಂಥದ್ರನ್ನ ಕೇಳೋದಕ್ಕೋಸ್ಕರ ಗಂಡಿನ ವೇಷದಲ್ಲಿ ಹೋಗ್ತಾ ಇದ್ಲು ಅವಳು. ಅಲ್ಲಿ ಮಾಹಿತಿಯನ್ನು ಅವಳು ಸಂಗ್ರಹಿಸ್ತಾ ಇದ್ಲು. ಜೇಮ್ಸ್ ಬ್ಯಾರಿ ಅಂತಕ್ಕಂಥವಳು ಭೂಸೇನೆಗೆ ಸೇರೋದಕ್ಕೋಸ್ಕರ ಸಾಯುವ ಕೊನೆ ಗಳಿಗೆಯ ಗಳಿಗೆಯವರೆಗೂ ಕೂಡ ಅವಳು ಗಂಡಿನ ವೇಷದಲ್ಲೇ ಇದ್ಲು. ಪೋಸ್ಟ್ಮಾರ್ಟಮ್ ಮಾಡಬೇಕಾದ್ರೆ ಮಾತ್ರ ಅವಳು ಹೆಣ್ಣು ಅಂತಕ್ಕಂಥದ್ದು ಹೊರ ಜಗತ್ತಿಗೆ ಗೊತ್ತಾಯಿತು. ನೀವು ಎಲಿಸರ್ ಡೀಡೋ ಆಗಿರ್ಬೋದು, ಕ್ಲಿಯೋಪಾತ್ರ, ಹೀಗೆ ಅನೇಕ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಸುದೀರ್ಘವಾದ ಚರ್ಚೆಯನ್ನು ಈ ಲೇಖನ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಈ ಹಿನ್ನೆಲೆಯಲ್ಲಿ ನೀವು ಈ ಪಠ್ಯವನ್ನು ಚರ್ಚೆ ಮಾಡಬೇಕು. ಯಾವ ಯಾವ ಮಹಿಳಾ ವಿಜ್ಞಾನಿಗಳು ಯಾವ ರೀತಿಯಲ್ಲಿ ಅವರು ಜೀವನದಲ್ಲಿ ಅವರು ಅನೇಕ ಸಂಘರ್ಷಗಳನ್ನು ಎದುರಿಸಿ ಅವರು ವಿಜ್ಞಾನ ರಂಗವನ್ನು ಪ್ರವೇಶಿಸಿದರು, ಸಾಧನೆಗಳನ್ನು ಮಾಡಿದರು. ಇಂತಹ ಸಂದರ್ಭದಲ್ಲೂ ಕೂಡ ಪುರುಷ ವ್ಯವಸ್ಥೆ ಅಂತಕ್ಕಂಥದ್ದು ಅವಳನ್ನು ಯಾವ ರೀತಿಯಲ್ಲಿ ಪೂರ್ವಗ್ರಹಕ್ಕೆ ಒಳಪಡಿಸ್ತು, ಶೋಷಣೆಯನ್ನು ಮಾಡ್ತು, ಅವಳ ಮೇಲೆ ದಾಳಿಯನ್ನು ಮಾಡ್ತು ಅಂತಕ್ಕಂತಹ ಸಂಗತಿಗಳು ಕೂಡ ಈ ಪಠ್ಯದಲ್ಲಿ ಚರ್ಚೆ ಆಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಇದಿಷ್ಟು ಕೂಡ ಈ ಪಠ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳು. ಸಂಕ್ಷಿಪ್ತವಾಗಿರ್ತಕ್ಕಂತಹ ಕೆಲವು ಮುಖ್ಯವಾಗಿರ್ತಕ್ಕಂತಹ ಪಾಯಿಂಟ್ಸ್ಗಳನ್ನು, ಅಂಶಗಳನ್ನು ಈ ಭಾಗದಲ್ಲಿ ಕೊಟ್ಟಿರ್ತೇನೆ. ನೀವು ಪರೀಕ್ಷಾ ದೃಷ್ಟಿಯಿಂದ ಅದನ್ನು ಅಧ್ಯಯನ ಮಾಡಿ. ನೀವು ಒಮ್ಮೆ ಪಠ್ಯವನ್ನು ಓದಿ ನಾನು ಹೇಳಿರ್ತಕ್ಕಂಥ ಅಂಶಗಳನ್ನು ನೀವು ಕೇಳಿದರೆ ನಿಮಗೆ ಬಹಳ ಸುಲಭವಾಗಿ ಲೇಖನ ಅಂತಕ್ಕಂಥದ್ದು ಅರ್ಥ ಆಗುತ್ತೆ. ಪರೀಕ್ಷಾ ದೃಷ್ಟಿಯಿಂದ, ವಿದ್ಯಾರ್ಥಿಗಳ ದೃಷ್ಟಿಯಿಂದ ಅವರಿಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನು ನಾನು ನಿಮಗಿಲ್ಲಿ ಕೊಟ್ಟಿದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ನಾವು ಚರ್ಚೆ ಮಾಡೋಣ.
ನಮಸ್ಕಾರ.